ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ಗಿಡಗಳು ನೋಡಿ, ಈ ಥರ ಕಲರೆಲ್ಲ ಚೇಂಜ್ ಆಗಿರುತ್ತಲ್ಲ, ಅಂತಹ ಗಿಡಗಳಿಗೆ ನಾನು ಇವತ್ತೊಂದು ಲಿಕ್ವಿಡ್ನ ರೆಡಿ ಮಾಡ್ತಿದ್ದೀನಿ. ಅದು ಯಾವ ಲಿಕ್ವಿಡು ಅಂತ ನೋಡೋಣ ಬನ್ನಿ. ನಾನು ನೋಡಿ ಇವಾಗ ಒಂದು ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಇದು ಹಾಳಾಗಿತ್ತು, ಹಾಗಾಗಿ ಹಾಳಾಗಿರೋ ಅಂಥ ನಿಂಬೆಹಣ್ಣು ತೊಗೊಂಡ್ರೂ ಪರವಾಗಿಲ್ಲ, ಇಲ್ಲ ಚೆನ್ನಾಗಿರೋ ಅಂತಹ ನಿಂಬೆಹಣ್ಣು ತೊಗೊಂಡ್ರೂ ಪರವಾಗಿಲ್ಲ, ಯಾವುದಾದ್ರೂ ಆಗುತ್ತೆ. ನಾನು ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಿಬಿಟ್ಟು ರುಬ್ಕೊತಿದ್ದೀನಿ. ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊತೀನಿ. ಯಾಕೆಂದರೆ ಈಗ ಸ್ವಲ್ಪ ಸಣ್ಣ ಕಟ್ ಮಾಡಿಕೊಂಡ್ರೆ ನಾವು ರುಬ್ಬೋದಕ್ಕೇ ಸಹಾಯ ಆಗೋವಂಥದ್ದು. ಹಾಗಾಗಿ ನಾನು ಇದನ್ನು ಸಣ್ಣ ಸಣ್ಣದಾಗೆ ಪೀಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಅದನ್ನು ಸಣ್ಣ ಸಣ್ಣದಾಗಿ ಎಲ್ಲನೂ ಕಟ್ ಮಾಡಿಕೊಂಡು ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅಂದರೆ ಇದನ್ನು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ಪೇಸ್ಟ್ ಥರ ರುಬ್ಕೋಬೇಕು. ನೋಡಿ, ನಾನು ಇವಾಗ ಇದನ್ನು ಪೇಸ್ಟ್ ಥರ ರುಬ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದನ್ನು ಸೇರಿಸ್ ಇನ್ನೊಂದನ್ನು ಸಹ ಸೇರಿಸ್ಬೇಕು. ಅದು ಯಾವುದು ಅಂದರೆ ನೋಡಿ, ನಾನು ಒಂದು ಬಕೆಟಲ್ಲಿ ನೀರು ತಗೊಂಡು ಅದಕ್ಕೆ ನಾನು ಸ್ವಲ್ಪ ಕಬ್ಬಿಣ ಎಲ್ಲನೂ ನೆನೆಸಿಟ್ಟಿದ್ದೆ. ಅಂದರೆ ಇದು ಒಂದು ನಾಲ್ಕೈದು ದಿನ ನೆನೆಸಿಟ್ಟಿದ್ದೆ ನಾನು. ನೋಡಿ, ಎಷ್ಟು ಚೆನ್ನಾಗಿ ಅದು ಕಬ್ಬಿಣ ಎಲ್ಲ ನೆಂದು ಕಬ್ಬಿಣಾಂಶ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಅಲ್ಲಿ ನೋಡ್ತಾ ಇರ್ಬೋದು, ನೀರಿನ ಮೇಲೂ ಸಹ ನೋಡಿ ಯಾವ ಥರ ತೇಲ್ತಾ ಇದೆ. ಈ ಥರ ಬಿಡಬೇಕು. ಕಬ್ಬಿಣ ನೆನೆಸಿಟ್ಟಿರ್ತೀವಲ್ಲ ನಾವು, ಅವಾಗ ಈ ಥರ ಬಿಡಬೇಕು. ಅದು ಈ ಕಬ್ಬಿಣಾಂಶದ ನೀರನ್ನ ನಾವು ಗಿಡಕ್ಕೆ ಹಾಕ್ತು ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಇವಾಗ ಕೆಂಚುಗೆಲ್ಲ ಆಗಿರುತ್ತೆ ನೋಡಿ, ಅದೆಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಇದನ್ನು ನೋಡಿ ಆ ಕಬ್ಬಿಣ ಎಲ್ಲನೂ ಹೊರಗಡೆ ತೆಗಿತಾ ಇದ್ದೀನಿ. ನೋಡಿ, ಅಲ್ಲಿ ನೆಂದು ಬಕೆಟಲ್ಲಿ ಯಾವ ಥರ ಆಗಿದೆ ಅಂದರೆ ನಾನು ಒಂದು ನಾಲ್ಕೈದು ದಿನ ಇಟ್ಟಿದ್ದೆ, ಹಾಗಾಗಿ ಇವಾಗ ಅದು ಚೆನ್ನಾಗಿ ನೆಂದಿದೆ. ನೋಡಿ, ಇವಾಗ ಅದನ್ನೆಲ್ಲ ಸಪ್ರೇಟ್ ತೆಗೆದುಬಿಟ್ಟು ನಾನು ಅಂದರೆ ಇದಕ್ಕೆ ಸ್ವಲ್ಪ ತೆಗೆದು ಹಾಕ್ಕೊಂಡಿದ್ದೆ. ಅಂದರೆ ಅದು ಒಂದು ಕೈಲಿ ಫೋನ್ ಇತ್ತಲ್ಲ, ಅದು ಬಗ್ಸೋದು ವಿಡಿಯೋ ಮಾಡಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ನಾನು ಅದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ, ಅದು ಎರಡು ಬಕೆಟದ್ದು ಒಂದೇ ಬಕೆಟಿಗೆ ಹಾಕ್ಕೊಂಡು ಇವಾಗ ನಾನು ಎರಡು ಬಕೆಟ್ ಎಕ್ಸ್ಟ್ರಾ ನೀರನ್ನ ಹಾಕ್ತಾ ಇದ್ದೀನಿ. ಎರಡು ಬಕೆಟು ಪ್ಲೇನ್ ನೀರನ್ನ ತಗೊಂಡು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆ ಎರಡು ಬಕೆಟು ಪ್ಲೇನ್ ನೀರನ್ನ ಹಾಕಾದ್ಮೇಲೆ ನಾನು ಈ ನಿಂಬೆಹಣ್ಣು ಎಲ್ಲನೂ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಾನು ತೊಗೊಂಡು ಬಂದಿದ್ದನ್ನು ಅಷ್ಟೂ ನಾನು ಇದಕ್ಕೆ ಹಾಕೋದಿಲ್ಲ, ಅಂದರೆ ಸ್ವಲ್ಪ ಹಾಕ್ತೀನಿ. ಅಂದರೆ ಇದನ್ನು ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡ್ರೂ ಸಾಕು, ಹೆಚ್ಚಿಗೆ ಏನೂ ಬೇಕಾಗೋದಿಲ್ಲ. ಅಂದರೆ ಅದನ್ನು ಹಂಗೆ ಇಡ್ತು ಅಂದರೆ ನಮಗೆ ನೆಕ್ಸ್ಟ್ ಇನ್ನೊಂದು ಸರಿಗೂ ಸಹ ಬೇಕಾಗುತ್ತೆ. ನೋಡಿ, ಅದನ್ನು ನಾನು ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಕಬ್ಬಿಣದ ನೀರು ಮತ್ತು ಇದು ನಿಂಬೆಹಣ್ಣು ರುಬ್ಬಿಟ್ಕೊಂಡಿದ್ವಲ್ಲ, ಅದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಎಲ್ಲ ಗಿಡಗಳಿಗೂ ಹಾಕೋಬೋದು, ಒಂದೇ ಗಿಡ ಅಂತ ಏನಿಲ್ಲ. ನಾನು ಯಾಕೆ ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ ಅಂತ ಅಂದರೆ, ಈಗ ಎಲ್ಲ ಗಿಡದಲ್ಲೂ ಸ್ವಲ್ಪ ಕೆಂಚಿಗೆಲ್ಲ ಆಗಿರುತ್ತಲ್ಲ, ಅದು ಈ ಕಬ್ಬಿಣಾಂಶದ ನೀರನ್ನ ನಾವು ಎಲ್ಲ ಗಿಡಗಳಿಗೂ ಹಾಕಿದ್ರೂ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಕಪ್ಪಾಗ್ತಾ ಬರುತ್ತೆ. ನೋಡಿ, ಇದು ಮೊನ್ನೆ ನಾನು ಅದು ಗುಲಾಬಿ ಗಿಡ ಕ್ಲೀನ್ ಮಾಡಬೇಕಾದ್ರೆ ಅದು ಕಡ್ಡಿ ಮುರಿದೋಗಿದ್ದನ್ನು ಅಲ್ಲಿ ಸಿಕ್ಸಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಅದರಲ್ಲಿ. ಹಾಗಾಗಿ ನಾನು ಇವಾಗ ಈ ಕಬ್ಬಿಣಾಂಶದ ನೀರನ್ನು ನಾನು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಗುಲಾಬಿ ಗಿಡ ಮತ್ತು ದಾಸವಾಳ ಗಿಡ ಪ್ರತಿಯೊಂದು ಗಿಡಗಳಿಗೂ ಹಾಕಬಹುದು. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಮತ್ತು ಮೊಗ್ಗುನು ಸಹ ಆಗಿದೆ. ಅಂದರೆ ನಾವೇನು ಇದು ಒಂದೇ ಗಿಡಕ್ಕೆ ಅಂತ ಏನಿಲ್ಲ, ಎಲ್ಲ ನಮ್ಮ ಗಾರ್ಡನಲ್ಲಿರೋಂತಹ ಎಲ್ಲ ಗಿಡಗಳಿಗೂ ಹಾಕಿದ್ರೆ ಈ ಕಬ್ಬಿಣಾಂಶ ಗಿಡಗಳಿಗೆ ಸಿಕ್ತು ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೂವು ಸಹ ಚೆನ್ನಾಗಿ ಬಿಡುತ್ತೆ. ಅದು ಡಬಲ್ ಕಲರು ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಅಂದರೆ ನಾನು ಚಿಕ್ಕ ಗಿಡ, ದೊಡ್ಡ ಗಿಡ ಎಲ್ಲ ಪ್ರತಿಯೊಂದು ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಕನಕಾಂಬರ ಆಗಿರ್ಬೋದು, ದಾಸವಾಳ, ಮಲ್ಲಿಗೆ ಗಿಡ ಎಲ್ಲದಕ್ಕೂ ಹಾಕ್ಬೋದು. ಯಾಕೆ ಅಂತಂದರೆ ಇದು ಕಬ್ಬಿಣನ ನೆನೆಸಿಟ್ಟಿದ್ವಲ್ಲ, ಮತ್ತು ಆ ನೀರು ಮತ್ತು ನಿಂಬೆಹಣ್ಣನ್ನು ರುಬ್ಬಿಟ್ಕೊಂಡಿದ್ದು ಇದೆರಡೂ ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ಹೂವು ಮೊಗ್ಗು ಇದರಿಂದ ತುಂಬಿಕೊಂಡಿರುತ್ತೆ. ಮತ್ತು ಈ ಕಲರೆಲ್ಲ ಚೇಂಜ್ ಆಗುತ್ತೆ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವು ದಾಸವಾಳ ಗಿಡದಲ್ಲಿ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಇದೆಲ್ಲ ಕಡಿಮೆ ಆಗುತ್ತೆ. ಯಾಕೆಂದರೆ ಕೆಲವು ಗಿಡದಲ್ಲಿ ಕಬ್ಬಿಣಾಂಶ ಇಲ್ಲದೆ ಇರೋ ಕಾರಣ ಅದು ಕಲರು ಚೇಂಜ್ ಆಗಿರುತ್ತೆ ನೋಡಿ. ಈ ಕಲರ್ಗೂ ನೋಡಿ, ಆವಾಗಲೇ ಒಂದು ದಾಸವಾಳ ಗಿಡ ತೋರಿಸಿದ್ನಲ್ಲ, ಅದನ್ನು ನೋಡಿ ಕಲರು ಎಷ್ಟು ಡಿಫ್ರೆನ್ಸ್ ಇದೆ ಅಂತವು. ಅಂದರೆ ಕಬ್ಬಿಣಾಂಶ ಇರೋಂತಹ ಗಿಡಗಳು ಕಪ್ಪುಗಿರುತ್ತೆ, ಕಬ್ಬಿಣಾಂಶ ಕಡಿಮೆ ಇರೋಂತಹ ಗಿಡಗಳು ಕೆಂಚಗಾಗಿರುತ್ತೆ. ಆವಾಗ ಕೆಂಚಗಾದಾಗ ನಮಗೆ ಗೊತ್ತಾಗುತ್ತೆ, ಓ ಈ ಗಿಡದಲ್ಲಿ ಕಬ್ಬಿಣಾಂಶ ಕಡಿಮೆ ಆಗಿದೆ ಅನ್ನೋ ಥರ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅಂತಲೇ ನಾನಿವತ್ತು ಈ ಕಬ್ಬಿಣಾಂಶ ಇರೋಂತಹ ಲಿಕ್ವಿಡ್ನ ನಾನು ಗಿಡಗಳಿಗೆ, ಅಂದರೆ ಎಲ್ಲ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಅಂದರೆ ಇವಾಗ ಮನೆಯಲ್ಲಿ ಯಾವುದಾದ್ರೂ ಈ ವೇಸ್ಟು ಅಂತ ಕಬ್ಬಿಣ ಬಿಸಾಕಿರ್ತೀವಲ್ಲ, ಅದನ್ನು ನೆನೆಸಿ ಇಟ್ಬಿಡಿ ನೀರಲ್ಲಿ. ಒಂದೆರಡು ದಿನ ನೆನೆಸ್ತು ಅಂದರೆ ತುಂಬ ಚೆನ್ನಾಗಿ ಅದು ನೆಂದು ನೀರೆಲ್ಲ ಚೆನ್ನಾಗಿ ಬಿಟ್ಕೊಳುತ್ತೆ. ನಿಮಗೆ ಅಂದರೂ ಕಬ್ಬಿಣ ಏನಾದರೂ ಸಿಕ್ಕಿಲ್ಲ ಅಂದರೆ ಈ ಮಳೆ ಹತ್ರನೂ ಇದ್ದೇ ಇರುತ್ತಲ್ವ, ಈ ವೇಸ್ಟ್ ಮಳೆ ಅಂಥದ್ದೆಲ್ಲ ಇರುತ್ತಲ್ಲ, ಅದನ್ನಾದ್ರೂ ಸಹ ನೆನೆಸಿಡ್ಬೋದು. ಈ ಕಬ್ಬಿಣನೇ ಬೇಕು ಅಂತ ಏನೂ ಇರೋದಿಲ್ಲ, ಈ ಮಳೆ ನೆನೆಸಿಟ್ರೂ ಆಗುತ್ತೆ. ಯಾಕೆಂದರೆ ಅದನ್ನು ಕಬ್ಬಿಣದ್ದೇ ಅಲ್ವಾ ಮಳೆಗಳು, ಹಂಗಾಗಿ ಆ ಕಬ್ ಮಳೆನೂ ಸಹ ನೆನೆಸಿಟ್ಬಿಟ್ಟು ಈ ನಿಂಬೆಹಣ್ಣನ್ನ ರುಬ್ಬಿಟ್ಟು ಅದರ ಎರಡನ್ನೂ ಮಿಕ್ಸ್ ಮಾಡಿ ಗಿಡಗಳು ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಕಬ್ಬಿಣಾಂಶ ಗಿಡಗಳಿಗೆ ಸಿಗುತ್ತೆ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಈಗ ನೀವು ಕಬ್ಬಿಣನ ನೆನೆಸ್ಬಿಟ್ಟು ನಿಮಗೆ ಕೊಡೋಕ್ಕಾಗೋದಿಲ್ಲ ಅನ್ನೋಂಥವ್ರು ಏನು ಮಾಡ್ತೀರಾ ಅಂದರೆ, ಈ ಚಿಕ್ಕ ಚಿಕ್ಕದು ಸ್ವಲ್ಪ ಉದ್ದ ಇರೋಂತಹ ಕಬ್ಬಿಣದ ಪೀಸೆಲ್ಲ ಇರುತ್ತೆ ನೋಡಿ, ಆ ಕಬ್ಬಿಣದ ಪೀಸನ್ನೇ ಯಾವ ಗಿಡ ಕೆಂಚಗಾಗಿರುತ್ತೆ ನೋಡಿ, ಆ ಗಿಡದಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸು ಒಂದೊಂದು ಪೀಸ್ ಇಟ್ರೂ ಸಾಕು, ಅದನ್ನು ಸ್ವಲ್ಪ ಅದಕ್ಕೆ ಕಬ್ಬಿಣಾಂಶ ಸಿಕ್ದಂಗೂ ಆಗುತ್ತೆ. ಅಂದರೆ ಯಾಕೆ ಅಂದರೆ ನಾವು ಆ ಕಬ್ಬಿಣ ಚೂರನ್ನ ನಾವು ಆ ಗಿಡದಲ್ಲಿ ಇಟ್ಬಿಟ್ಟು, ಅಂದರೆ ನಾವು ಡೈಲಿ ನೀರು ಹಾಕ್ತಾ ಇರ್ತೀವಲ್ಲ, ಆ ನೀರು ಹಾಕ್ತಾ ಹಾಕ್ತಾ ಅದು ಅದು ಕಬ್ಬಿಣದ ಅಂಶ ಇರೋವಂಥದ್ದೆಲ್ಲ ಗಿಡಗಳಿಗೆ ಬಿಡ್ತಾ ಹೋಗುತ್ತೆ. ನೀವು ನೆನೆಸಿ ಹಾಕೋಕ್ಕಾಗಿಲ್ಲ ಅಂದರೆ ನೀವು ಈ ರೀತಿಯೂ ಸಹ ಮಾಡ್ಬೋದು. ನನ್ನ ಪ್ರಕಾರ ನೆನೆಸಿ ಕೊಟ್ರೇ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಗಾರ್ಡನ್ನಲ್ಲಿ ಇರೋವಂತಹ ಎಲ್ಲ ಗಿಡಗಳಿಗೂ ನಾನು ಕೊಡ್ತಾ ಇದ್ದೀನಿ. ಈ ಥರ ನಾವು ವಾರಕ್ಕೆ ಹದಿನೈದು ದಿವಸಕ್ಕೆ ಕೊಡ್ತಾ ಇದ್ದರೆ ಯಾವುದೇ ರೀತಿ ಏನು ತೊಂದರೆ ಆಗೋದಿಲ್ಲ, ಮತ್ತು ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ. ಯಾಕೆಂದರೆ ಇದು ಯಾವುದೇ ರೀತಿ ಕೆಮಿಕಲ್ ಅಲ್ಲ, ಏನೂ ಇಲ್ಲ, ಹಂಗಾಗಿ ಆರಾಮಾಗಿ ಹಾಕಬಹುದು. ಯಾವುದೇ ರೀತಿ ಏನು ಹೆದ್ರುಕೊಳೋ ಅಂಥದ್ದು ಏನೂ ಇರೋದಿಲ್ಲ. ಏನು ಹದಿನೈದು ದಿವ್ಸಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ ಕೊಟ್ರೂ ಪರವಾಗಿಲ್ಲ, ಗಿಡಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೆಚ್ಚಾಗಿ ಹೂವು ಸಹ ಬಿಡುತ್ತೆ. ನೋಡಿ ಈ ಗಿಡ ಯಾವ ಥರ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಈ ಥರ ನಾವು ಕಬ್ಬಿಣಾಂಶದ ಲಿಕ್ವಿಡ್ನ ಕೊಟ್ಟಾಗ ಗಿಡ ಎಲ್ಲ ಆವಾಗ ಕಪ್ಪಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.